ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಲಕ್ಷ್ಮಿ ಮತ್ತೆ ವೈಶ್ ಗೆದ್ಬಿಟ್ರಪ್ಪ, ಸೆಲೆಬ್ರೇಷನ್ ಶುರು ಮಾಡ್ರೋ ಅಂತ ಅನ್ಕೋತಿದಾರ? ಖಂಡಿತವಾಗ್ಲೂ ಹೌದು, ಗೆದ್ಬಿಟ್ರು. ಸೆಲೆಬ್ರೇಷನ್ ಶುರು ಮಾಡೋದೊಂದೇ ಬಾಕಿ. ಮನೆಯವರೆಲ್ಲರೂ ಸೇರ್ಕೊಂಡು ಜಬರ್ದಸ್ತ್ ಆಗಿ ಡ್ಯಾನ್ಸ್ ಮಾಡ್ತಾ ಸೆಲೆಬ್ರೇಟ್ ಮಾಡ್ತಾರೆ ಅವರಿಬ್ಬ ವಿನ್ನಿಂಗ್ನ. ಆದ್ರೆ ಇಲ್ಲಿ ಕಾವೇರ್ತಿರೋದು ಕಾವೇರಿ ಅವ್ರಿಗೆ. ಕಾವೇರಿದ ಕಾವೇರಿ ಮಾಡೋದೇನಪ್ಪ, ಈ ಕಡೆ ಕೀರ್ತಿನ ಹಗ್ಗ ಮುಗ್ಗ ತರಾಟೆಗೆ ತಗೊಂಡ್ಬಿಡ್ತಾರ. ಏನಾಗುತ್ತೆ, ಏನೆಲ್ಲ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ಇದ್ರ ಜೊತೆಗೆ ಮುಂದೆ ಏನು ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಹಾಗೆ ಲಕ್ಷ್ಮಿ ಇಬ್ರು ಕೂಡ ಯಾವುದೇ ಕಾರಣಕ್ಕೂ ಸೂಪರ್ ದಂಪತಿ ಕಾಂಪಿಟೇಷನ್ ಅಲ್ಲಿ ವಿನ್ ಆಗ್ಲೇಬಾರ್ದು ಅನ್ನೋ ಅಂತ ಕಾವೇರಿ ಮತ್ತೆ ಕೀರ್ತಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಕಾಂಪಿಟೇಷನ್ ಶುರುವಿನ ಮೊದಲಲ್ಲೇ ಕಾವೇರಿ ಅವರು ಒಂದು ಆಟ ಆಡ್ತಾರೆ. ಅದೇ ಹೋಸ್ಟ್ ಆಗಿ ಸೆಲೆಬ್ರಿಟಿ ಹೋಸ್ಟ್ ಬೇಕು ಅನ್ನೋದ್ರ ಮುಖಾಂತರ ಕೀರ್ತಿನ ಆ ಒಂದು ಕಾಂಪಿಟೇಷನ್ಗೆ ಕರ್ಕೊಂಡ್ ಬರೋದು. ಬಟ್ ಈ ಒಂದು ಕಾಂಪಿಟೇಷನ್ ನಡೀತಿರೋದು ನಡೆದದ್ದು ಸಿಟಿಯಲ್ಲ, ಹಳ್ಳಿಲಿ. ಹಳ್ಳಿಯ ಒಂದು ಪರಿಸರದಲ್ಲಿ, ಹಳ್ಳಿಯ ಹೈದ, ಹಳ್ಳಿಯ ಹೆಣ್ಣಾಗಿ, ಹಳ್ಳಿ ಬೊಂಬೆಯಾಗಿ ಆ ಒಂದು ಕಾಂಪಿಟೇಷನ್ ಅಲ್ಲಿ ಕಪಲ್ಸ್ಗಳು ಭಾಗವಹಿಸ್ಬೇಕಾಗತ್ತೆ. ಜೊತೆಗೆ ಅಲ್ಲೂ ಕೂಡ ಕೀರ್ತಿ ಎಂಟ್ರಿ ಲಕ್ಷ್ಮಿಗೆ ಆತಂಕ ತರಿಸುತ್ತೆ. Because ಜೊತೆಗೆ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ಕೂಡ ಆಗತ್ತೆ. ಅಲ್ಲಿ ಲಕ್ಷ್ಮಿಗೆ ಅನುಮಾನ ಬರತ್ತೆ, ಇಲ್ಲಿ ಕೀರ್ತಿ ವೈಷ್ಣವ್ನ ಲವ್ ಮಾಡಿದ್ರು ಅಂತ. ಫೈನಲಿ ಅರ್ಧಂಬರ್ಧ ಸತ್ಯ ಅಂತೂ ಗೊತ್ತಾಗತ್ತೆ ಈ ಒಂದು ಕಾಂಪಿಟೇಷನ್ಗೆ ಹೋದದ್ರಿಂದ. ಜೊತೆಗೆ ಅವಳು ತರಾಟೆಗೆ ಕೂಡ ತಗೋತಾಳೆ, ಜಬರ್ದಸ್ತಾಗಿ ಕ್ಲಾಸ್ನ ತಗೊಂಡು ಗ್ರಹಚಾರನು ಕೂಡ ಬಿಡಿಸ್ತಾಳೆ ಲಕ್ಷ್ಮಿ ಕೀರ್ತಿಗೆ. ಇದರಿಂದಾಗಿ ಕೀರ್ತಿಗೆ ಗೊತ್ತಾಗುತ್ತೆ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ವೈಷ್ಣವ್ನ ಅಷ್ಟು ಸುಲಭಕ್ಕೆ ಬಿಟ್ಕೊಡೋದಿಲ್ಲ ಅಂತ. ಈ ಒಂದು ಚೈಲ್ಡ್ ತನ ಕಾವೇರಿ ಅವ್ರಿಗೆ ಕೋಪ ತರಿಸಿದ್ರೆ ಇಬ್ಬರ ನಡುವೆ ಜಗಳ ಆಗತ್ತೆ, ಕೀರ್ತಿ ಮತ್ತೆ ಕಾವೇರಿ ನಡುವೆ. ಆದ್ರೆ ಇಲ್ಲಿ ತಾವೇ ಓಲೈಸ್ಬೇಕಾಗತ್ತೆ, because ಕೀರ್ತಿ ಸತ್ಯ ಹೇಳ್ಬಿಟ್ರೆ ಅನ್ನೋ ಭಯ ಕಾವೇರಿ ಅವ್ರಿಗೆ ಇರೋದ್ರಿಂದ. ಜೊತೆಗೆ ಇನ್ನೂ ಒಂದು ಸತ್ಯ ವೈಷ್ಣವ್ಗೆ ಇಲ್ಲ ಅರ್ಥ ಆಗತ್ತೆ, ತನಗೋಸ್ಕರ ತನ್ನ ಪ್ರೀತಿಗೋಸ್ಕರ ಲಕ್ಷ್ಮಿ ಅವರು ಸಾವನ್ನ ಕೂಡ ಬೇಕಿದ್ರೆ ಎದುರಿಸ್ತಾರೆ, ಎಂತ ಒಂದು ಅಪಾಯನ ಕೂಡ ಎದುರಿಸ್ತಾರೆ ಅಂತ. Because Vaishnav ಬಳಿಗೆ ನಾನು ಹೋಗ್ಬೇಕು, ನನ್ ಗಂಡ ನನ್ನ ಹುಡುಕ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ಆ ಒಂದು ಕತ್ತಲಲ್ಲಿ ನದಿ ದೋಣಿ ಓಡಿಸ್ದೇ ಇರೋರು ಇಲ್ದೇ ಇದ್ರೂ ಕೂಡ ತಾನೇ ತೆಪ್ಪನ ಓಡಿಸ್ಕೊಂಡು ಹೋಗಿ ವೈಷ್ಣವ್ನ ತಲುಪ್ತಾಳೆ. ಇದರಿಂದಾಗಿ ಅವನಿಗೆ ಗಿಲ್ಟ್ ಫೀಲ್ ಆಗತ್ತೆ, ಎಷ್ಟು ಪ್ರೀತಿ ಮಾಡ್ತಿದ್ದಾರೆ, ನಮ್ಮಿಬ್ರು ಸಂಸಾರ ಚೆನ್ನಾಗ್ ಆಗ್ಬೇಕು ಅಂತ ಎಷ್ಟು ಪ್ರಯತ್ನ ಪಡ್ತಿದ್ದಾರೆ, ಬಟ್ ನನ್ನಿಂದ ಏನಾಗ್ತದೆ, ಇಲ್ಲ ವಿಷಯ ಹೇಳ್ಬಿಡ್ಬೇಕು ಅಂತ ಅನ್ಕೋತಾರೆ ಕೀರ್ತಿ ವಿಶ್ವನ. ಬಟ್ ವಿಧಿ ಆಟ ನಿದ್ರೆಗೆ ಜಾರಿಸ್ಬಿಡುತ್ತೆ ಲಕ್ಷ್ಮಿನ. ನಂತರ ಈ ಕಡೆ ಮತ್ತೊಂದು ಕಾಂಪಿಟೇಷನ್ ಬರತ್ತೆ, ತುಂಬಾ ಕಾಂಪಿಟೇಷನ್ಸ್ ಬರುತ್ತೆ. ಫಸ್ಟ್ ಕಾಂಪಿಟೇಷನ್ ಅಲ್ಲೂ ಕೂಡ ಕೀರ್ತಿ ಎಡ್ವರ್ಟ್ ಮಾಡ್ತಾಳೆ, ಬಟ್ ಅದ್ರಲ್ಲಿ ಅಟೆಂಡ್ ಮಾಡಿ ಸಕ್ಸಸ್ಫುಲ್ ಆಗಿ ಅಟೆಂಡ್ ಮಾಡ್ತಾರೆ ಲಕ್ಷ್ಮಿ ಮತ್ತೆ ವೈಷ್ಣವ್. ಸ್ಕಿಟ್ ಮಾಡೋದ್ರು ಸ್ಕಿಟ್ ಮಾಡ್ಬೇಕಾಗತ್ತೆ, ಬಟ್ ಅದ್ರಲ್ಲೂ ಬದಲಿಯಾಗಿ ತುಂಬಾ ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾರೆ. ಎರಡನೇದು ಈ ಕಡೆ ಆ ಒಂದು ರೌಂಡ್ ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ರೌಂಡ್ ಆಗಿರುತ್ತೆ. ಆ ಒಂದು ರೌಂಡ್ ಅಲ್ಲಿ ಕೀರ್ತಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ವೈಷ್ಣವ್ಗೆ ಲಕ್ಷ್ಮಿ ಬಗ್ಗೆ ಏನು ಗೊತ್ತಿಲ್ಲ ಅಂತ. ಬಟ್ ಲಕ್ಷ್ಮಿ ತುಂಬಾ ಚೆನ್ನಾಗಿ ಆನ್ಸರ್ ಮಾಡ್ತಾಳೆ ವೈಷ್ಣವ್ ಬಗ್ಗೆ. ಬಟ್ ವೈಷ್ಣವ್ ತುಂಬಾ ಚೆನ್ನಾಗಿ ಆನ್ಸರ್ ಮಾಡ್ತಾನೆ, ಲಕ್ಷ್ಮಿಗಿಂತ ಸಖತ್ತಾಗಿ ಆನ್ಸರ್ಸ್ ಮಾಡ್ತಾನೆ ಲಕ್ಷ್ಮಿ ಬಗ್ಗೆ. ಈ ಕಡೆ ಕಾವೇರಿ ಕೀರ್ತಿಗೆ ಫುಲ್ ತಲೆ ಕೆಟ್ಟೋಗುತ್ತೆ. ಏನಪ್ಪಾ ಇದು, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಹೇಗೆ ಸಾಧ್ಯ, ಏನಿದು, ಹೇಗ್ ಆಯ್ತು ಇದೆಲ್ಲ ಅಂತ. ಬಟ್ ಅದ್ರ ನಡುವೆ ಸೀಕ್ರೆಟ್ ರಿವೀಲ್ ಆಗತ್ತೆ. ವೈಷ್ಣವ್ ಕಿವಿಗೆ ಇಯರ್ಫೋನ್ ಹಾಕೊಂಡು ಆ ಕಡೆಯಿಂದ ಭಾಗ್ಯ ಹೇಳಿದ ಉತ್ತರಗಳನ್ನ ಕಾಪಿ ಪೇಸ್ಟ್ ಮಾಡ್ತಿರ್ತಾರೆ. ಇದು ಗೊತ್ತಾಗ್ಬಿಡುತ್ತೆ ಕೀರ್ತಿಗೆ. ತಕ್ಷಣ ಹೋಗಿ ಸ್ಟೇಜ್ ಮೇಲೆ ಈ ಒಂದು ರೂಲ್ಸ್ ನ ಬ್ರೇಕ್ ಮಾಡಿದ್ದಾರೆ, ಅದು ಬೇರೆ ಯಾರು ಅಲ್ಲ ವೈಷ್ಣವ್ ಅಂತ ಹೇಳ್ತಾಳೆ. ಜೊತೆಗೆ ಆ ಒಂದು ರೌಂಡ್ ನಿಂದ ಲಕ್ಷ್ಮಿ ವೈಷ್ಣವ್ ಡಿಸ್ಕ್ವಾಲಿಫೈ ಆಗ್ತಾರೆ. ಇದರಿಂದಾಗಿ ಕಾವೇರಿ ಕೀರ್ತಿಗೆ ಫುಲ್ ಖುಷಿ ಆಗುತ್ತೆ. ಜೊತೆಗೆ ಲಕ್ಷ್ಮಿಗೆ ತುಂಬಾನೇ ಹರ್ಟ್ ಆಗುತ್ತೆ. ತನ್ನ ಗಂಡ ತನ್ನ ಬಗ್ಗೆ ಏನೂ ತಿಳ್ಕೊಳ್ಳದೆ ಬೇರೆಯವ್ರು ಹೇಳಿದ್ದನ್ನ ಹೇಳ್ದ, ನನ್ನ ಬಗ್ಗೆ ತಿಳ್ಕೊಂಡಿಲ್ಲ, ಇಡೀ ಜನಗಳ ಮುಂದೆ ಅವಮಾನ ಆಯ್ತು ಅಂತ ಕೋಪ ಮಾಡ್ಕೋತಾಳೆ ಅಂತ ಅನ್ಕೋತಾರೆ ಕೀರ್ತಿ ಮತ್ತೆ ಕಾವೇರಿ ಅವರು. ಬಟ್ ಅದು ಉಲ್ಟಾ ಹೊಡೆಯತ್ತೆ. Because ತುಂಬಾ ಮೆಚೂರ್ಡ್ ಆಗಿ ಯೋಚನೆ ಮಾಡುವ ಲಕ್ಷ್ಮಿ, ವೈಷ್ಣವ್ ಯಾಕೆ ಈ ರೀತಿ ಮಾಡಿದ್ರು, ಅವ್ರಿಗೆ ನನ್ನ ಮೇಲಿರೋ ಪ್ರೀತಿ ಕಾಳಜಿಯಿಂದ ಅಲ್ಲ ಈ ರೀತಿ ಮಾಡಿದ್ದು. ಪ್ರೀತಿ ಅನ್ನೋ ಇದ್ರಲ್ಲಿ ಕೆಲವೊಮ್ಮೆ ರೂಲ್ಸ್ ಬ್ರೇಕ್ ಆಗುತ್ತೆ, because ನನ್ನ ತನ್ನ ಪ್ರೀತಿಗೆ ಹರ್ಟ್ ಆಗ್ಬಾರ್ದು ಅಂತ. ವೈಷ್ಣವ್ ಅವ್ರು ಕೂಡ ಈ ಒಂದು ವಿಷಯದಲ್ಲಿ ಇದನ್ನೇ ಮಾಡಿದ್ದು. ನನ್ನ ಬಗ್ಗೆ ಅವ್ರಿಗೆ ತಿಳಿದೇ ಇರಬಹುದು, ಬಟ್ ನನ್ನನ್ನ ಹರ್ಟ್ ಮಾಡಬಾರ್ದು ಅನ್ನೋ ಆಲೋಚನೆ ಇದೆ, ಅದಕ್ಕೋಸ್ಕರನೇ ಅವರು ಈ ರೀತಿ ಸುಳ್ಳು ಹೇಳಿದ್ದು ಅಂತ ಅವಳಿಗೆ ಪ್ರೀತಿ ಮುದ್ದು ಜಾಸ್ತಿ ಆಗುತ್ತೆ ಹೊರತು ಕೋಪ ತಾಪ ಬರೋದಿಲ್ಲ. ಅದನ್ನೇ ವೈಷ್ಣವ್ ಹತ್ರ ಕೂಡ ಹೇಳ್ತಾಳೆ. ಐ ತುಂಬಾನೇ ಫೀಲ್ ಆಗ್ತದೆ, ಬೆಸ್ಟ್ ವೈಫ್, ಸ್ಪೆಷಲ್ ವೈಫ್ ಅಂತ ಅಂತ ಹೇಳ್ತಾಳೆ. ಈ ಕಡೆ ಮತ್ತೆ ವೈಷ್ಣವ್ಗೆ ಗಿಲ್ಟ್ ಫೀಲ್ ಆಗತ್ತೆ, ಏನು ಇವ್ರು ನನ್ನ ಬಗ್ಗೆ ತುಂಬಾ ಹಚ್ಕೋತಿದ್ದಾರೆ, ತುಂಬಾ ಪ್ರೀತಿ ಮಾಡ್ತಿದ್ದಾರೆ, ಬಟ್ ಏನ್ ಮಾಡ್ಲಿ ನಾನು ಅಂತ. ನಂತರ ಮತ್ತೊಂದು ಟಾಸ್ಕ್ ಆಗತ್ತೆ. ಅದರ ನಡುವೆ ಈ ಕಡೆ ಕೀರ್ತಿ ಕಾವೇರಿಗೆ ಬಿಗ್ ಶಾಕ್. ಇಲ್ಲಿ ವೈಷ್ಣು ಮತ್ತೆ ಲಕ್ಷ್ಮಿ ಜಗಳ ಆಡಿಲ್ಲ ಅಂತ ಗೊತ್ತಾಗತ್ತೆ. ಜೊತೆಗೆ ಕೆಸರುಗದ್ದೆ ಓಟದಲ್ಲಿ ಖಂಡಿತ ಅವರು ಗೆಲ್ಲೋಲ್ಲ ಅನ್ಕೋತಾರೆ. ಬಟ್ ಈ ಒಂದು ಕೆಸರುಗದ್ದೆ ಓಟದಲ್ಲಿ ಸಕ್ಸಸ್ಫುಲ್ ಆಗಿ ವೈಷ್ಣು ಮತ್ತೆ ಲಕ್ಷ್ಮಿ ಗೆಲ್ತಾರೆ ಕೂಡ. ಬಟ್ ಈ ಕಡೆ ಕೀರ್ತಿಗಂತೂ ಬಿಗ್ ಶಾಕ್. ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಾಳೆ ಲಕ್ಷ್ಮಿನ ಬೀಳ್ಸೋದಕ್ಕೆ ಕೂಸುಮಾರಿಯಿಂದ. ಬಟ್ ಲಕ್ಷ್ಮಿ ಅಂತೂ ಬೀಳೋದಿಲ್ಲ, ಗಟ್ಟಿಗಿತ್ತಿ. ಅದರ ನಡುವೆ ಈ ಕಡೆ ವೈಷ್ಣವ್ಗೆ I love you ಅಂತ ಪ್ರಪೋಸ್ ಕೂಡ ಮಾಡ್ತಾಳೆ ಲಕ್ಷ್ಮಿ. ಈ ಒಂದು ಮಾತು ವೈಷ್ಣವ್ನ ಅಲಕಾಡಿಸ್ಬಿಡತ್ತೆ. ನಂತರ ಈ ಕಡೆ ಕೀರ್ತಿ ಬಂದಿದೆ, ನೋಡು ವೈಶು, ಅರ್ಥ ಮಾಡ್ಕೋ, ನೀನು ಲಕ್ಷ್ಮಿನ ಪ್ರೀತಿ ಮಾಡ್ತಿಲ್ಲ ಅಂತ ಗೊತ್ತು, ಸುಮ್ನೆ ವಿನಾಕಾರಣ ನನ್ ಮುಂದೆ ನಾಟಕ ಮಾಡಬೇಡ, ನಿನಗೆ ಅವಳ ಬಗ್ಗೆ ಇರೋದು ಅನುಕಂಪ ಅಷ್ಟೇನೆ ಹೊರತು ಪ್ರೀತಿ ಅಲ್ಲ. ಆದ್ರೆ ಲಕ್ಷ್ಮಿ ನಿನ್ನನ್ನ ಪ್ರತಿದಿನ ಪ್ರತಿ ಕ್ಷಣ ತುಂಬಾ ಪ್ರೀತಿ ಮಾಡ್ತಿದ್ದಾಳೆ, ಪ್ರತಿದಿನ ಅವಳ ಪ್ರೀತಿ ಜಾಸ್ತಿ ಆಗ್ತದೆ, ನಿನ್ನ ತುಂಬಾ ಹಚ್ಕೊಳ್ಳೋಕೆ ಶುರು ಮಾಡ್ತಿದ್ದಾಳೆ, ನೀನು ಕೂಡ ಪ್ರೀತಿ ಮಾಡ್ತಿದ್ಯಾ ಅಂತ. ದಯವಿಟ್ಟು ಅವಳಿಗೆ ಕ್ಲಾರಿಟಿ ಕೊಟ್ಬಿಡು, ಜಸ್ಟ್ ಅನುಕಂಪ ಕಾಳಜಿ ಇದೆ ಹೊರತು ಯಾವುದೇ ರೀತಿ ಪ್ರೀತಿ ಇಲ್ಲ ಅಂತ, ಇಲ್ಲ ಅಂದ್ರೆ ತುಂಬಾ ತಪ್ಪಾಗುತ್ತೆ ವೈಶ್ ಅಂತ ಕೂಡ ಹೇಳ್ತಾಳೆ. ಇದು ವೈಷ್ಣವ್ ತಲೆಗೂ ಕೂಡ ಹೋಗುತ್ತೆ. ಮತ್ತೊಂದು ಇರೋದು ಮನಸ್ಸಿನ ಮಾತು. ಈ ಒಂದು ಕಾಂಪಿಟೇಷನ್ನ ಕೀರ್ತಿ ಇಟ್ಟಿದ್ದೆ ವೈಷ್ಣವ್ ತನ್ನ ಮತ್ತು ಅವನ ಲವ್ ಸ್ಟೋರಿನ ಹೇಳ್ಕೋಬೇಕು ಅನ್ನೋ ಒಂದೇ ಉದ್ದೇಶದಿಂದ. ಇದನ್ನೇ ಕೀರ್ತಿ ಕಾವೇರಿ ಅವ್ರ ಹತ್ರ ಕೂಡ ಹೇಳ್ತಾಳೆ, ನಾನು ಈ ರೌಂಡ್ ಇಟ್ಟಿರೋದೇ ವೈಷ್ಣವ್ ನನ್ನ ಮತ್ತೆ ಅವನ ಲವ್ ಸ್ಟೋರಿನ ಹೇಳ್ಕೋಬೇಕು ಅಂತ. ಮನಸ್ಸಿನ ಮಾತಿನ ಪ್ರೋಗ್ರಾಮ್ ಅದಕ್ಕೂ ಮುನ್ನನೇ ಸ್ಟೇಜ್ ಮೇಲೆ ಹೇಳೋದು ಬೇಡ, ಸಪ್ರೇಟಾಗೆ ಹೇಳ್ಬಿಡೋಣ ಅಂತ ವೈಷ್ಣವ್ ಬಂದಿದ್ದೆ. ಲಕ್ಷ್ಮಿ ಹತ್ರ ತನ್ನ ಪ್ರೀತಿ ವಿಷಯ ಹೇಳ್ಕೊಳ್ಳೋಕೆ ಬರ್ತಾನೆ, ಬಟ್ ಆಗಲ್ಲ, because stage ಇಂದ ಕಾಲ್ ಬರುತ್ತೆ. ಹಾಗಾಗಿ ವೈಷ್ಣವ್ ಮತ್ತೆ ಲಕ್ಷ್ಮಿ ಅಲ್ಲಿ ಹೋಗ್ಬೇಕಾಗತ್ತೆ. ಜೊತೆಗೆ ಇಲ್ಲಿ ವಿಧಿ ಕೂಡ ಬಂದಿದ್ದಾಳೆ. ಅವತ್ತು ನಾನು ಹಳ್ಳಿಗೆ ಬರಲ್ಲ ಅಂತ ಹೇಳಿದ್ಲು, ಬಟ್ ಇವತ್ತು ಹಳ್ಳಿಲಿ ಕಾಣಿಸ್ಕೊಂಡಿದ್ದಾಳೆ. ಅದಕ್ಕೆ ಕಾರಣ ಲವರ್. ಅವಳ ಲವರ್ ಅದೇ ಹಳ್ಳಿಯವನಾಗಿದ್ದಾನೆ, ಹಾಗಾಗಿ ಅವಳು ಕೂಡ ಅಲ್ಲಿಗೆ ಬಂದಿದ್ದಾಳೆ. Because ಒಂದಿನ ಕಣ್ಣಿಗೆ ಬಿದ್ದಾಗ ಸರ್ಪ್ರೈಸ್ ಕೊಡ್ಬೇಕು ಅಂತ ಬಂದೆ, ಮನೇಲಿ ಬೋರ್ ಆಗ್ತಿತ್ತು ಅಂತ ಸುಳ್ಳು ಹೇಳ್ತಾಳೆ ವಿಧಿ. ಬಟ್ ಸತ್ಯನೇ ಬೇರೆ ಇರತ್ತೆ, ಅವಳು ಲವರ್ ಜೊತೆ ಬಂದಿರ್ತಾಳೆ. ಈ ಕಡೆ ಅಂಕಿತ್ ಮತ್ತೆ ಲಕ್ಷ್ಮಿಗೆ ಅನುಮಾನ ಇದೆ, ಅವಳು ಬೈಕಲ್ಲಿ ಕುತ್ಕೊಂಡು ಹೋಗಿದ್ದನ್ನ ಅವರು ಗಮನಿಸಿದ್ದಾರೆ. ಬಟ್ ಇಲ್ಲಿ ವಿಧಿ ಸುಳ್ಳು ಹೇಳ್ತಿದ್ದಾಳೆ ಅಂತ ಕೂಡ ಅವ್ರಿಗೆ ಅನುಮಾನ ಇದೆ. ಜೊತೆಗೆ ಇಲ್ಲಿ ವೈಷ್ಣು ಮತ್ತೆ ಲಕ್ಷ್ಮಿನ ಸ್ಟೇಜ್ ಮೇಲೆ ಕರೀತಾರೆ. ಅದಕ್ಕೂ ಮುನ್ನ ಕೀರ್ತಿ ಆ ಒಂದು ರೂಲ್ಸ್ನ, ಆ ಒಂದು ರೌಂಡ್ ರೂಲ್ಸ್ನ ಹೇಳ್ತಾಳೆ. ಇಲ್ಲಿ ಎಷ್ಟು ಕಪಲ್ಸ್ ತಮ್ಮ ಮನಸ್ಸಿನ ಮಾತನ್ನ ಹೇಳ್ಕೊಂಡಿರುವುದಿಲ್ಲ ಅವರವರ ಹೆಂಡತಿರ ಹತ್ರ, ಗಂಡಂದಿರ ಹತ್ರ. ಅದನ್ನ ಇವತ್ತು ಸ್ಟೇಜ್ ಅಲ್ಲಿ ಹೇಳ್ಕೋಬಹುದು, ಅದಕ್ಕೋಸ್ಕರನೇ ಈ ರೌಂಡ್ನ ಇಟ್ಟಿರೋದು, ಕನ್ಫೆಸ್ಟ್ ಮಾಡ್ಕೋಬಹುದು ಅಂತ ಹೇಳ್ತಾರೆ. ನಂತರ ವೈಷ್ಣವ್ನ ಲಕ್ಷ್ಮಿನ ಕರೀತಾರೆ. ಈ ಕಡೆ ಲಕ್ಷ್ಮಿ ತನ್ನ ಮನಸ್ಸಿನ ಮಾತುಗಳನ್ನ ಹೇಳ್ಕೊಳ್ಳೋಕೆ ಶುರು ಮಾಡ್ತಾಳೆ. ಗಂಡ ಹೆಂಡತಿ ನಡುವೆ ಯಾವುದೇ ರೀತಿ ಗುಟ್ಟು ಸೀಕ್ರೆಟ್ಸ್ ಇರಬಾರ್ದು ಅಂತಾನೆ ನಾನು ಹೇಳುದು, ಬಟ್ ನಾನು ಕೂಡ ಒಂದು ಗುಟ್ಟು ಮಾಡಿದ್ದೀನಿ. ವೈಷ್ಣವರು ಒಂದಿನ ಕೇಳಿದ್ರು ನಿಮ್ಗೆ ಪ್ರೀತಿ ಆಗುತ್ತಾ ಅಂತ, ಬಟ್ ನಾನು ಅವತ್ತು ಹೇಳಿರ್ಲಿಲ್ಲ. ನನಗೂ ಕೂಡ ಪ್ರೀತಿ ಆಗಿತ್ತು, ಪ್ರೀತಿಯಲ್ಲಿ ನಾನು ಕೂಡ ತೇಲಿದ್ದೆ, ಒಂದೇ ಕ್ಷಣಕ್ಕೆ ಪ್ರೀತಿ ಆಗಿತ್ತು, ಆ ಒಂದು ಫೀಲಿಂಗ್ಸೇ ಬೇರೆ ರೀತಿ ಇತ್ತು ಅಂತ ಎಲ್ರಿಗೂ ಶಾಕ್ ಆಗುತ್ತೆ. My God, Lakshmi was in love ಅಂತ. ಬಟ್ ಯಾರು ಅನ್ನೋ ಕುತೂಹಲಕ್ಕೆ ತೆರೆ ಕೂಡ ಬೀಳುತ್ತೆ, because ಅದು ಬೇರೆ ಯಾರೂ ಅಲ್ಲ, ವೈಷ್ಣವ್ ಅವರು ಸೀರೆ ಬಳೆ ಎಲ್ಲವನ್ನ ಕೂಡ ತಂದ್ಕೊಟ್ಟಾಗ ಅವ್ರ ಮೇಲೆ ಲವ್ ಆಗಿತ್ತು, ಅದೇ ನನ್ನ ಫಸ್ಟ್ ಲವ್ ಅಂತ ಹೇಳ್ತಾಳೆ. ನಂತರ ವೈಷ್ಣವ್ ಹತ್ರ ಬಂದು I love you Vaishnav ಅಂತ ರೆಡ್ ರೋಸ್ ಕೂಡ ಕೊಡ್ತಾಳೆ. ನಂತರ ಈ ಕಡೆ ವೈಷ್ಣವ್ ಸರ್ದೆ ವೈಷ್ಣವ್ ಕೂಡ ಮಾತನ್ನ ಶುರು ಮಾಡ್ತಾನೆ. ಈ ಕಡೆ ಕೀರ್ತಿ ಕಾವೇರಿ ಅವ್ರಿಗಂತೂ ಸಖತ್ ಮಜಾ ಸಿಗತ್ತೆ. ಈಗ ಲಕ್ಷ್ಮಿಗೆ ಶಾಕ್ ಆಗುತ್ತೆ, because ನನ್ನ ಮತ್ತು ವೈಷ್ಣವ್ ಲವ್ ಸ್ಟೋರಿ ಹೇಳ್ತಾರೆ ಅಂತ. ಬಟ್ ವೈಷ್ಣವ್ ಇಲ್ಲಿ ನನಗೂ ಮತ್ತೆ ಲಕ್ಷ್ಮಿಗೂ ತುಂಬಾ ವರ್ಷಗಳಿಂದ ಗೊತ್ತಿದ್ರು ಕೂಡ ಇದು ಪಕ್ಕಾ ಅರೇಂಜ್ ಮ್ಯಾರೇಜ್. ನಾನು ಮತ್ತೆ ಲಕ್ಷ್ಮಿ ಅವರು ಮದುವೆ ದಿನ ಎಷ್ಟು ಮಾತಾಡ್ಕೊಂಡು ನಿರ್ಧಾರ ಮಾಡಿದ್ವಿ ಅಂತ ನಮಗಷ್ಟೇ ಗೊತ್ತು. ಅಷ್ಟು ಸುಲಭಕ್ಕಾಗಿದ್ದಲ್ಲ ನಮ್ಮ ಮದುವೆ, ಸಾಕಷ್ಟು ಅಡೆತಡೆ ಇತ್ತು. ಲಕ್ಷ್ಮಿ ಅವರು ನಮ್ಮ ಜೀವನಕ್ಕೋಸ್ಕರ ತುಂಬಾನೇ ಪ್ರಯತ್ನ ಪಡ್ತಿದ್ದಾರೆ, ಅವ್ರು ನನಗೋಸ್ಕರ ಏನ್ ಬೇಕಿದ್ರು ಮಾಡ್ತಾರೆ, ಅದ್ ನಂಗೆ ತುಂಬಾ ಚೆನ್ನಾಗಿ ಗೊತ್ತದೆ. ಅದಕ್ಕೋಸ್ಕರ ನಾನು ಅವ್ರಿಗೆ ಏನ್ ಬೇಕಿದ್ರು ಮಾಡ್ತೀನಿ, ಅವ್ರ ಖುಷಿ ಮುಖ್ಯ, ಅವ್ರಿಗೋಸ್ಕರ ಏನ್ ಮಾಡೋಕ್ಕೂ ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾರೆ.
ಇದನ್ನು ಹೊರತಾಗಿ ಮತ್ತೇನಿಲ್ಲ ಅಂತ ಹೇಳ್ಬಿಡ್ತಾರೆ. ಬಟ್ ಈ ಒಂದು ಮಾತು ಲಕ್ಷ್ಮಿಗೆ ತುಂಬಾ ಖುಷಿ ತರಿಸಿದ್ರೆ ಕಾ ಮತ್ತು ಕೀರ್ತಿಗೆ ತುಂಬಾನೇ ಶಾಕ್ ಆಗತ್ತೆ, because Vaishnav ಹೇಳಲಿಲ್ಲ ಅಂತ. ಬಟ್ ವೈಷ್ಣವ್ ಹೇಳ್ಬೇಕು ಅನ್ಕೊಂಡಿದ್ದ, ಬಟ್ ಅಲ್ಲೂ ಹೇಳ್ತೀನಿ ಅಂದ ಸುಪ್ರೀತ್ ಅವ್ರ ಹತ್ರ. ಬಟ್ ಸುಪ್ರೀತ್ ಅವರು ಅಲ್ಲಿಂದಾನೇ ಬೇಡ ಅನ್ನೋ ಸನ್ನೆ ಮಾಡಿದ್ರು. ಹೌದು, ವೇದಿಕೆಗೆ ಹೋಗೋಕ್ಕೂ ಮುನ್ನ ಸುಪ್ರೀತ್ ಅವರು ವೈಷ್ಣವ್ ಹತ್ರ ಬರ್ತಾರೆ. ವೈಷ್ಣವ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದು ಗೊತ್ತಾಗತ್ತೆ. ಬೇಡ ವೈಶ್, ಲಕ್ಷ್ಮಿ ತುಂಬಾ ಖುಷಿಯಾಗಿದ್ದಾಳೆ, ಸ್ಟೇಜ್ ಮೇಲೆ ಇದನ್ನೆಲ್ಲ ಹೇಳ್ಬೇಡ, ಎಲ್ರೂ ಮುಂದೆ ಅವಳಿಗೆ ನೋವಾಗತ್ತೆ, ಅವಮಾನ ಆಗತ್ತೆ, ಬೇಡ, ನನ್ಗೆ ಅರ್ಥ ಆಗತ್ತೆ ನೀನ್ ಹೇಳ್ಕೋಬೇಕು, ನಿನ್ ಗಿಲ್ಟ್ ಫೀಲ್ ಆಗ್ತದೆ ಅಂತ, ಆದ್ರೆ ಹೇಳ್ಕೊಳ್ಳೋ ಸಮಯ ಬರುತ್ತೆ ವೈಷ್ಣವ್, ಅಲ್ಲಿ ತನಕ ವೇಟ್ ಮಾಡು, ಬಟ್ ಯಾವುದೇ ಕಾರಣಕ್ಕೂ ಹೇಳ್ಬೇಡ ಅಂತ. ನಂತರ ಹಾಗಾಗಿ ವೈಷ್ಣವಿ ಸತ್ಯ ಹೇಳ್ದೆ ಮುಚ್ಚಿಡ್ತಾನೆ. ನಂತರ ಈ ಕಡೆ ಎಲ್ಲ ಕಪಲ್ಸ್ ಕೂಡ ಆಗುತ್ತೆ, ಕೃಷ್ಣ ಕಾವೇರಿ ಅವ್ರದ್ದು ಆಗುತ್ತೆ. ಇನ್ನೇನೇ ಇದ್ರೂ ಕೂಡ ರಿಸಲ್ಟ್ ಸಮಯ ನಮ್ಮೆಲ್ಲರ ನಡುವೆನೆ ಜಡ್ಜಸ್ ಇದ್ದಾರೆ ಅಂತಾರೆ, because judges ಅವ್ರ ನಡುವೆನೆ ಮೊದಲನೇ ದಿನದಿಂದ ಕೂಡ ಇರ್ತಾರೆ. ಫೈನಲಿ ಅಲ್ಲಿಂದಾನೆ ಸೂರ್ಯ ಹಾಗೆ ಅವರ ದಂಪತಿಗಳು, ಸೂರ್ಯ ದಂಪತಿಗಳು ಎದ್ದು ಬರ್ತಾರೆ. ಜೊತೆಗೆ ನಾವು ತುಂಬಾ ಚೆನ್ನಾಗಿ ಇಷ್ಟು ದಿನ ಅಬ್ಸರ್ವ್ ಮಾಡಿದ್ವಿ, not only rounds, ಜೊತೆಗೆ ಅವರ ಅನ್ಯೋನ್ಯತೆ ಇದ್ದಂತಹ ರೀತಿ ಪ್ರತಿಯೊಂದನ್ನು ಕೂಡ ಅದರ ಆಧಾರದ ಮೇಲೆ ವಿನ್ನರ್ಸ್ನ ಅನೌನ್ಸ್ ಮಾಡ್ತಿದೀವಿ ಅಂತ ಹೇಳಿ ವೈಷ್ಣವ್ ಲಕ್ಷ್ಮಿ ಹೆಸರನ್ನ ಅನೌನ್ಸ್ ಮಾಡ್ತಾರೆ. ಇದರಿಂದ ಅವ್ರಿಗೆ ತುಂಬಾನೇ ಖುಷಿ ಆಗ್ತದೆ. ಸೆಲೆಬ್ರೇಷನ್ಗೆ ಹೋಗ್ತಿದ್ದಾರೆ ಈ ಕಡೆ ಗಂಗಕ್ಕ, ಸುಪ್ರೀತಾ, ಅಂಕಿತ್ ಎಲ್ಲರೂ ಕೂಡ. ಬಟ್ ಕಾವೇರಿ ಕೀರ್ತಿಗೆ ತಾವು ಸೋತು ಸುಣ್ಣವಾದ ಮುಖವಾಗಿದ್ರು ಕೂಡ ಅಲ್ಲಿ ನಮ್ಗೇನಿಲ್ಲ, ನಮ್ಮ ಮಗ ಗೆದ್ದಿದ್ದು ಖುಷಿ ಅಂತ ನಾಟಕ ಮಾಡ್ತಿದ್ದಾರೆ. ಆದ್ರೆ ಕೀರ್ತಿಗೆ ತುಂಬಾನೇ ಶಾಕ್ ಆಗ್ತದೆ, because intention ಇದ್ದದ್ದು ಇವರಿಬ್ರು ಒಳ್ಳೆ ಜೋಡಿ ಅಲ್ಲ ಅಂತ ಅನ್ನೋದಕ್ಕೆ, ಬಟ್ ಆಗಿದ್ದೇ ಬೇರೆ. ಹಾಗಿದ್ರೆ ಏನೂ ಕೂಡ ಮಾಡೋಕ್ ಆಗ್ಲಿಲ್ವಾ ರಿಸಲ್ಟ್ ಅಲ್ಲಿ, ಜಡ್ಜ್ಮೆಂಟ್ ಅಲ್ಲಿ ಕೀರ್ತಿಗೆ ಏನಾಯ್ತು ಏನು ಅಂತ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ.